ನಮಸ್ಕಾರ ವೀಕ್ಷಕರೇ, C L nine Kannada ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿಯ ಲೈಫ್ ಲೈನ್ ಆಸ್ಪತ್ರೆ ಮರಳಿ ಪ್ರಾರಂಭವಾಗಿದೆ. ಹೌದು ವೀಕ್ಷಕರೇ, ಕಳೆದ ಹದಿನಾಲ್ಕು ತಿಂಗಳ ಹಿಂದೆ ಒಂದು ಆರೋಪಕ್ಕೆ ಸಿಲುಕಿದ ಈ ಆಸ್ಪತ್ರೆಯ ವೈದ್ಯರು ಈಗ ನಿರಾಳವಾಗಿದ್ದಾರೆ. ಹೈಕೋರ್ಟ್ ಆದೇಶದ ಮೇರೆಗೆ ಹುಕ್ಕೇರಿ ತಾಲೂಕ ಮುಖ್ಯ ವೈದ್ಯಾಧಿಕಾರಿಗಳಾದ ಉದಯ್ ಕುಡಚಿ ಅವರು ಆಸ್ಪತ್ರೆಗೆ ಬಿದ್ದ ಬೀಗ ಮುದ್ರೆಯನ್ನು ತೆರವುಗೊಳಿಸಿದ್ದಾರೆ. ಈಗ ಲೈಫ್ ಲೈನ್ ಆಸ್ಪತ್ರೆಯ ಎಲ್ಲ ಕಾರ್ಯಚಟುವಟಿಕೆಗಳು ಪ್ರಾರಂಭವಾಗಿದ್ದಾವೆ. ಬಹಳಷ್ಟು ರೋಗಿಗಳು ಹೇಳುತ್ತಾರೆ, ಈ ಆಸ್ಪತ್ರೆಯ ವೈದ್ಯರು ದೇವರಿದ್ದಂತೆ, ಕಡಿಮೆ ಖರ್ಚಿನಲ್ಲಿ ಬಡವರಿಗೆ ಸಾಕಷ್ಟು ಅನುಕೂಲ ಮಾಡಿದ್ದಾರೆ ಹಾಗೂ ಸಾಕಷ್ಟು ರೋಗಿಗಳನ್ನು ಗುಣಪಡಿಸಿದ್ದಾರೆ. ಈ ಆಸ್ಪತ್ರೆ ವೈದ್ಯರಿಂದಲೇ ನಾವು ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದೇವೆ. ಈ ವೈದ್ಯರ ವಿರುದ್ಧ ಒಂದು ಕೆಟ್ಟ ಘಟನೆ ನಡೆದು ಕಳೆದು ಹದಿನಾಲ್ಕು ತಿಂಗಳಿಂದ ಆಸ್ಪತ್ರೆ ಬಂದ್ ಆದ ನಂತರ ನಮಗೆ ದಿಕ್ಕು ತೋಚದ ಹಾಗೆ ಆಗಿದೆ ಎಂದರು ಇಲ್ಲಿ ಬರುವಂತ ರೋಗಿಗಳು. ಈ ಆಸ್ಪತ್ರೆಗೆ ಬರುವಂತ ರೋಗಿಗಳು ಸಿಎಲ್ ಒಂಬತ್ತು ಕನ್ನಡ ನ್ಯೂಸ್ಗೆ ವಿರಾಳವಾಗಿ ಮಾತನಾಡಿದ್ದಾರೆ, ಹರ್ಷದಿಂದ ಮಾತನಾಡಿದ್ದಾರೆ. ನೋಡೋಣ ಬನ್ನಿ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalage, Hukkeri.
मेरा फ्री देके, मेरे बच्चे नहीं, मेरा पूरा फ्री देके उन्होंने डॉक्टर।
हम्म।
क्या बहुत अच्छे है वो, बेकार उनका उठा को नाम खराब करे वो।
हम्म, अभी चौदह महीना बंद हो, चौदह महीना बंद था ना।
हम्म। हाँ हाँ, चौदह महीना बंद था, वहाँ जा यहाँ जा, हमें फिरते थे, धाप लगती थी, यहाँ नजीक था में आते थे।
हम्म। हम्म।
बहुत अच्छे डॉक्टर हैं वो, बेकार उनका उठा को नाम खराब करे वो।
हम्म। हम्म। तुम्हारा नाम क्या है जी?
मेरा नाम नूरजहान मुजावर।
न्यूज करे सो योच डॉक्टर.
हम्म।
हम्म बीपी जास्त को इधर उधर ले फिरे, बाद में यहाँ आए, इन्हों इलाज करे, हमारा मर्द अच्छा हुई लगा।
चौदह महीना बंद था उस मतलब क्या?
हाँ, चौदह महीने बंद रहता, हम ना त्रास होने के सब कुछ।
हम्म।
गरीबों का एक आधार है यह।
हम्म।
कहते जरा रात को भी कहू भी नचे टाइम पे डॉक्टर साहब आराम नहीं करते भी उन्हें आग ठहरे थे।
कहू भी नचे टाइम को मैं आंखों भी दिखाई भी हम ना चलते।
हम्म।
अभी तो दवाखाना है तो बंद है तो हम प्रॉब्लम है सर।
हम्म।
हमने गरीबों को तो अच्छा चलता, हमने कहू भी कहू भी रात का आए तो भी सीधा हमने उन्हें पकड़ते थे दवाखाने को, कहू भी पेशेंट को ऐसा पकड़ते थे। हमने बंद है तो हमना भी प्रॉब्लम हो बेटे सर।
हम्म, चौदह महीना हो गया बंद हो
कहते ना हाँ, बंद हो को चौदह डेढ़ बरस होते तो वो बंद है तो हमना भी जरा प्रॉब्लम है।
हम्म।
कहो भी हमारे बच्चों के बारे में हमना भी होंगे और यहाँ आने के हमें दवाखाने को उसके बाद बंद है तो हमना प्रॉब्लम है सर।
हम्म।
ಸರ್ಗಳ ಬಗ್ಗೆ ನಾವು ಏನ್ ಹೇಳ್ಬೇಕಂದ್ರ ರೀ, ಅವ್ರ ಯಾರೋ ಕಾನೂನ್ ಆಗ್ಲಿ ಅಥವಾ ಯಾರೋ ಆಗ್ಲಿ ಅವ್ರದ್ದು ಏನೋ ಆಗಿತ್ರಿ, ಅವ್ರ ಟ್ರೀಟ್ಮೆಂಟ್ ತೊಗೊಳಕ್ ಬಂದ್ರಿ. ಈಗ ನಮ್ ಬಗ್ಗೆನ ಹೇಳ್ತವ್ರಿ, ನಮ್ ಒಳಗ್ ಏನೋ ಒಂದ್ ಆಗಿತ್ರಿ, ನಮ್ಗೆ ಏನೋ ಪೈಲ ಒಂದ್ ಪೆಟ್ ಇತ್ತಿತ್ತು, ನೋವು ಇತ್ತು, ಅದ್ ಒಳಗ್ ಏನೈತಿ ಅನ್ನೋದು ನಮ್ ಶರೀರಕ್ಕೆ ಅದ್ ನಮಗ್ ಗೊತ್ತಿರ್ತೈತ್ರಿ. ಅದನ್ನ ಅವಾಗ ಕ್ಲಿಯರ್ ಹಂಗ್ ಹೇಳ್ಬೇಕಾಗಿತ್ರಿ, ನನಗೆ ಇದು ಆಗಿತ್ರಿ ಸರ್, ಇದು ನೋವು ಐತ್ರಿ, ನೋವು ಐತ್ರಿ. ಆಮೇಲೆ ಅದ ನಮಗ ಇದು ಇದಾಗಿತ್ತು, ಹಿಂಗ ಆಗಿತ್ತು, ಅದ್ರ ಮ್ಯಾಗ ನೋಡಿ ನೀವು ಟ್ರೀಟ್ಮೆಂಟ್ ಕೊಡ್ರಿ ಸರ್ ಅಂತ ಅಂದ್ರೆ ನೀವು ಹೇಳಿರಂದ್ರ ಅದನ್ನ ಅವ್ರು ಏನ್ರ ಹೇಳ್ತಾರ, ಅಥವಾ ಅವ್ರ ರಿಪೋರ್ಟ್ ತಗಸ್ಕೊಂಡ್ ಬಾ ಅನ್ನತ್ರ ನಾವು ತಗಸ್ಕೊಂಡ್ ಬರ್ಬೇಕಾಗಿತ್ರಿ. ಅದನ್ನು ಎಲ್ಲ ಬಿಟ್ಟು ಕೇಸಿಂದ ಈಗ ಆಗಿತ್ರಿ ಅದ. ಆದ್ರ ಇದು ಇವ್ರ ಹೊಸಲೊಳಗೆ ಇವ್ರ ಹಾಸ್ಪಿಟಲ್ದಾಗ ಏನೋ ಅಪಘಾತ ಆಗಿರ್ಕಿಲ್ರಿ, ಹೊರಗಿಂದ ಹೊರಗೆ ಆಗಿತ್ರಿ ಅದು ಅಪಘಾತ. ಇಲ್ಲಿ ಹೋದ ನಂತರ ಆಗಿತ್ರಿ. ಆಮೇಲೆ ಎಷ್ಟೋ ತಾಸು ಬಿಟ್ಟಾಗಿತ್ರಿ ಅದು. ಅದ್ರ ಬಗ್ಗೆ ಇಷ್ಟು ತಾಸು ಬಿಟ್ಟಾಗೈತಿ ಅಂದ್ರೆ ಅದು ಎಲ್ಲಿ ಆಗೈತಿ, ಏನಾಗೈತಿ, ಒಂದ್ ಸ್ವಲ್ಪ ಪಾಯಿಂಟ್ ವಿಚಾರ ಮಾಡ್ಬೇಕಾಗಿತ್ರಿ ಅವಾಗ. ಮತ್ತ ಅವ್ರ ಅವ್ವ ಅಪ್ಪನು ಏನಾಗೈತಿ ಏನಿಲ್ಲ, ನಮಗ್ ಒಬ್ಬ ಮಗ ಇದ್ದ ಅಥವಾ ಏನೋ ಆಗಿತ್ತು ಸರ್, ನಮ್ಗೆ ಏನಾರ ಮಾಡ್ರಿ ಅಂತ ಅವಾಗ ಅವ್ರ ಅವ್ವ ಅಪ್ಪನು ಕೇಳ್ಕೊಬೇಕಾಗಿತ್ರಿ ಒಂದ್ ಸ್ವಲ್ಪ. ಆಗಿರ್ನು ಅವ್ರು ಏನೋ ಒಂದು ಅವ್ರಿಗೆ ಹೆಲ್ಪ್ ಮಾಡ್ ಮಾಡ್ತೀರ. ಮತ್ತೆ ಕಾನೂನಾಗ್ಲಿ ಅಥವಾ ಯಾರೋ ರಿಪೋರ್ಟ್ದವ್ರಾಗ್ಲಿ ಅಥವಾ ಕಾನೂನ್ದವ್ರಾಗ್ಲಿ ಸ್ವಲ್ಪ ಆಜು ಬಾಜು ಆಗ್ಲಿ ಯಾರನ್ನಾರ ಮನ್ಗೊಳದಾಗ್ರಿ ಹಿಂಗ್ ವಿಚಾರ ಮಾಡಿ ಕೇಳ್ಬೇಕಾಗಿತ್ರಿ. ಈ ಸರ್ಗಳು ಹೆಂಗ ಅವ್ರ ಬಗ್ಗೆ ಬ್ಯಾಕ್ ಸೈಡ್ ಅವ್ರು ಕೇಳ್ಕೊಬೇಕಾಗಿತ್ರಿ ಅವಾಗ. ಇವ್ರು ಹೆಂಗ್ರಿ, ಏನ ಟ್ರೀಟ್ಮೆಂಟ್ ಹೆಂಗ್ ಕೊಡ್ತಾರೋ, ಯಾವ ತರ ಇರ್ತಾರೋ, ಏನೈತಿ ಎಲ್ಲ ಅವ್ರ ಡಿಟೇಲ್ ಹಂಗೆ ಅವಾಗ ಕೇಳ್ಕೊಬೇಕಾಗಿತ್ರಿ. ಸ್ವಲ್ಪ ಕೇಳ್ಕೊಂಡ್ರೆ ಇಬ್ರದು ಮನ್ತಾನ ಇವಾಗ ಕೆರಿಯರ್ ಇವ್ರದ್ದು ಹಾಳಾಗ್ತಿರ್ಕಿಲ್ಲ, ಅವ್ರದ್ದು ಮನ್ತಾನಿಗೆ ಹಾಳಾಗ್ತಿರ್ಕಿಲ್ರಿ. ದುಡಿ ಮಗ ಅವಾಗ ಏನಾರ ಅವ್ರ ತ್ರಾಸ ಆಗ್ತೈತಿ ಬರೋಬರ, ಬಟ್ ಅದ ಅವ್ರ ಅವಾಗ ಸೆನ್ಸ್ ಆಗ್ತಿಲ್ಲ. ಒಂದ್ ಸ್ವಲ್ಪ ಎಲ್ಲಾರು ವಿಚಾರ ಮಾಡಿದ್ರೆ ಈಗ ಯಾರು ಕೆರಿಯರ್ ಹಾಳಾಗ್ತಿರ್ಕಿಲ್ರಿ. ಈಗ ಈಗ ಅವ್ರಿಗೂ ಲುಕ್ಸಾನ್ ಆತ್ರಿ, ಇವ್ರಿಗೂ ಲುಕ್ಸಾನ್ ಆತ್ರಿ, ಈಗ ಸರ್ಗಳಿಗೆ ಎಲ್ಲಾದ್ರಿಂದ ಲುಕ್ಸಾನ್ ಆತ್ರಿ. ಬಟ್ ಅದು ಮೇನ್ ಆಗಿ ಈಗ ಅಷ್ಟು ವರ್ಷ ಅವ್ರು ಕಲ್ತದ್ಕ ಅವ್ರ ಕೆರಿಯರ್ ಹಾಳಾತ್ರಿ. ಈಗ ಒಂದ್ ಮಾತು ಹೇಳ್ಬೇಕಂದ್ರ ಹಾಳಾತ್ರಿ. ಅವ್ರು ಏನೋ ಒಂದ್ ಆತು, ಈಗ ಹೊಳ್ ಬಂದ್ರು ಅಥವಾ ಇಲ್ಲೋ ಏನೋ ಐತೆ, ಅದ್ ಕಾನೂನು ನೋಡ್ಕೋದೈತಿ. ಬಟ್ ಅವಾಗನ ಕಾನೂನ್ದವ್ರು ಇನ್ನೊಂದ್ ಸ್ವಲ್ಪ ವಿಚಾರ ಮಾಡಿ ಎಲ್ಲಾರನು ಕೇಳ್ಕೊಂಡಿರೋ ಸರ್, ಅವಾಗ ಬರೋಬ್ಬರಂಗೆ ಪಾಯಿಂಟ್ ಅವಾಗ ಸಿಗ್ತೈತಿ. ಇಷ್ಟು ತಿಂಗಳು ಹಾಳಾಗ್ತಿರ್ಕಿಲ್ರಿ. ಈಗ ಅವಾಪಗೂ ಬಿ ಲುಕ್ಸಾನ್ ಆಗ್ತಿರ್ಕಿಲ್ರಿ. ಅವ್ರಿಗೆ ಏನೋ ಒಂದ್ ಅವ್ರು ಏನಾರ ಹೆಲ್ಪ್ ಮಾಡ್ತಾರ್ರಿ ಅವಾಗಿನ ಟೈಮ್ದಾಗ. ಬಟ್ ಈಗ ಆಗೈತಿ ಹೆಸರು ಹಾಳಾದ ನಂತರ ಲುಕ್ಸಾನ್ ಆದ ಬಳಿಕ ಈಗ ಏನ್ ಮಾಡಂದ್ರ ಅವ್ರು ಏನು ಯಾರಿಗೂ ಈಗ ಆಗಂಗಿಲ್ರಿ ಅದ.
ಹೌದು.
ಯಾಕಂದ್ರೆ ಎಲ್ಲಾ ಲುಕ್ಸಾನ್ ಆಗೈತ್ರಿ, ಈಗ ಎಲ್ಲಾದ್ರಿಂದ ಲುಕ್ಸಾನ್ ಆಗೈತ್ರಲ್ಲ ಸರ್. ಅದಕ್ ನಾ ಹೇಳೋದಂದ್ರ ಇಷ್ಟ ರೀ, ಯಾರೋ ಒಬ್ರಿಗೆ ಆಗೈತಂದ್ರ ಅವ್ರ ಅವ್ರ ಯಾರ್ ಮೇನ್ ಇದಕ್ ವ್ಯಕ್ತಿತ್ವ ಇರ್ತಾರಲ್ಲ ಅವ್ರ ಇದನ್ನೆಲ್ಲ ಸಾಲ್ವ್ ಮಾಡೋರ. ಒಬ್ರು ಹೇಳ್ಕೊಡ ನಾಲ್ಕ್ ಮಂದಿ ನೂರ್ ಮಂದಿ ಬಂದ್ ಹೇಳ್ತಾರ, ಅವ್ರು ಬಂದವ್ರು ಯಾರು ಹೆಲ್ಪ್ ಮಾಡಕ್ ಬರಂಗಿಲ್ಲ. ಇದು ಈ ಕೇಸ್ನಾಗ ಆದದ್ ಪಾಯಿಂಟ್ ಅದರ ಈಗ. ಯಾಕಂದ್ರ ಅವ್ವ ಅಪ್ಪಗ ಲುಕ್ಸಾನ್ ಆಗಿತ್ತು ಅಥವಾ ಡಾಕ್ಟರ್ಗಳು ಲುಕ್ಸಾನ್ ಆಗಿತ್ತು, ಅವ್ರಿಬ್ರು ಸಾಲ್ವ್ ಮಾಡ್ಕೋಬೇಕಾಗಿತ್ತು. ಫಾಲ್ತು ಮಂದಿಗೆ ಕೇಳ್ ಕೇಸಿಂದ ಈಗ ಅವ್ವ ಅಪ್ಪಗ ಲುಕ್ಸಾನ್ ಆಗಿತ್ರಿ, ಆಮೇಲೆ ಡಾಕ್ಟರ್ಗಳ ಕೆರಿಯರ್ ಬಿ ಹಾಳಾಗಿತ್ರಿ ಈಗ ಇದ್ರೊಳಗ.
ಓಕೆ.
सर, ये लाइफ लाइन क्लिनिक बंद होने से हमको बहुत तकलीफ़ थी। ये चौबीस घंटा यहाँ पे डॉक्टर सर्विस देते हैं, बेहतरीन तरीके से फैसिलिटी रखते थे। ये मेरा बेटा छोटा बेहोश हो गया था, इसके सर पे बुखार चढ़ा था। रात के टाइम कोई डॉक्टर इधर नहीं मिलते सर। इधर चौबीस घंटे सर्विस अवेलेबल है। छः घंटा बेहोश था, पूरी रात डॉक्टर से ख्याल किए। मेरा बेटा अल्हम्दुलिल्लाह अभी ठीक ठाक है और इसको ट्रीटमेंट भी यहाँ से चालू है। चौदह महीने से बंद होने की वजह से अभी कल ये दो दिन पहले बुखार आया, बीमार पड़ा, तो इसको मैं वही डॉक्टर अयूब सर से फ़ोन करके उनसे गोली वगैरह पूछा। इनकी ट्रीटमेंट से ये ठीक रहता। अब ये बंद रहेगा तो फिर मैं दवा खाने किधर जाऊंगा, ऐसा तकलीफ हो रहा है। और इधर पूरी रात कोई सर्विस देने वाले डॉक्टर नहीं है। इधर पे जो डॉक्टर साहब थे वो ये अकेले क्लिनिक है जो चौबीस घंटे हमको सर्विस देती है और सर्विस भी एकदम बढ़िया है, कोई नुकसान, कोई परेशानी, कोई तकलीफ नहीं है सर। अब तो ये चालू रहना चाहिए, हम लोग को ज़रूरत पड़ती है सर।
ठीक है, तुम्हारा नाम क्या है जी?
मेरा नाम मोहम्मद वासिफ रज़ा।
हमें बीमार पड़ती थी, हमारे खून में कीड़ा हो गया था तो छः सलाइन चढ़ाए थे और यहाँ चाहती थी दवा लेने, कोई डॉक्टर का दवा फायदा नहीं करता है। अभी भी मेरा जिस्म काँप रहा है।
चौबीस चौबीस घंटा चालू रहता है,
चौबीस घंटा बीमार रहती थी और यही डॉक्टर का दवा आराम होता था। हमारा तो पोतरा आँख वाँख उलट दिया था, उसको भी यहाँ से इंजेक्शन लगाए, दवा दिए, गोली एडमिट करके उनको भी अच्छा करे। अब मैं यहाँ का दवा फ़ायदा होता है।
छः घंटा बेहोश था रात भर दवाखाना।
रात भर नींद नहीं आती मुझे, मैं यहीं का दवा मुझे असर होता था। परेशान थी मैं कि दवा खाना खुलता तो मैं वहाँ जाती थी इसके लिए।
ये दवाखाना बंद होने से बहुत
और ये दवा चौदह महीना बंद था, अब ये खुला है
चौदह महीना बंद था ना ये आस हम्म
यहाँ यहाँ चौबीस घंटे रात भर सर्विस मिलती थी अपना।
अल्लाह के करम से, गौसे पाक के सबके। चौबीस घंटा रात में नींद नहीं आती थी मुझे।
हम्म
ए मी रात भर इधर खुला रहता था दवाखाना।
हाँ हाँ, रात भर खुला रहता था, कभी भी ज़रूरत पड़ता था तो आती थी मैं।
अब रात में डॉक्टर नहीं है इधर हुक्केरी में।
हाँ, रात में डॉक्टर कहाँ भी नहीं मिलते थे, यहाँ चाहती थी। हमारा पोतरा आँख वाँख उलट दिया था,
हम्म
छह घंटा बेहोश था।
यहाँ ट्रीटमेंट करे, इंजेक्शन दिए, दवा दिए, गोली दिए, आराम हुआ है।
हम्म
यहीं का दवा मुझे चालू होता था। अभी भी कहीं भी जाती हैं तो यहाँ का इंजेक्शन लग, यहाँ का फ़ोन करके तब दवा लेती हैं।
हम्म, ठीक है। तुम्हारा नाम क्या है जी?
बस अहमदी कादरी।
इधर।
ನನ್ನ ಹೆಸರು ಇಕ್ರಾಮ್ ಬಿಜಾಪುರ ರೀ.
जोर आवाज।
ನನ್ನ ನನ್ನ ಹೆಸರು ಇಕ್ರಾಮ್ ಬಿಜಾಪುರ. ನಾವು ಇಲ್ಲೇ ಓನ್ಯಾಗ ಇರ್ತೇವ್ರಿ ಸರ್.
ಹ್ಞೂ
ಇಲ್ಲಿ ನಮ್ಮ ಮಗಳಿಗೆ ಭೀ ಆರಾಮ್ ಇದ್ದಿರ್ಕಿಲ್ಲ, ಅವ್ರಿಗೆ ಆಕ್ಸಿಜನ್ ಕೊರತೆ ಇತ್ತು.
ಹ್ಞೂ ಹ್ಞೂ
ಒನ್ ಟೈಮ್ದಾಗ ಭಾಳ ಸೀರಿಯಸ್ ಆಗಿರು.
ಹ್ಞೂ
ಆ ಟೈಮ್ದಾಗ ಇವ್ರದ್ದು ಭಾಳ ಹೆಲ್ಪ್ ಆತು. ಈ ಹುಕ್ಕೇರಾಗೆಲ್ಲ ಎಲ್ಲಿ ಆಕ್ಸಿಜನ್ ಇಲ್ರಿ.
ಹ್ಞೂ
ಇವ್ರ ಹಾಸ್ಪಿಟಲ್ದಾಗ I C ಯುದ ಇದು ಐತ್ರಿ ಫೆಸಿಲಿಟಿ, ನಮ್ಗೆ ಭಾಳ ಹೆಲ್ಪ್ ಆಗೈತ್ರಿ. ಅಲ್ಲಿ ತಂದು ಇಲ್ಲಿ ಅಡ್ಮಿಟ್ ಮಾಡಿದ್ವಿ. ಒಂದ್ ಎರಡ್ ಮೂರ್ ದಿವ್ಸ ಅವ್ರ I C ಯುದಾಗ ಅಬ್ಸರ್ವೇಷನ್ದಾಗ ಇಟ್ಕೊಂಡ್ರ ಆರಾಮ್ ಮಾಡಿ ಕಳ್ಸ್ಯಾರ್ರಿ. ಮತ್ ನಮ್ಗೆ ಇದು ಸನ್ಯಕ್ಕಂದ್ರ ಇದು ಚಲೋ ಐತ್ರಿ. ಇಲ್ಲಂದ್ರ ಸಂಕೇಶ್ವರ ಒಯ್ರಿ, ಗಡಿಂಗ್ಲಸ್ ಒಯ್, ಬೆಳಗಾಂಗ್ ಒಯ್ರಿ, ಇದೆಲ್ಲ ಸಮಸ್ಯೆ ಐತಿ. ಅದ್ರ ಸಲುವಾಗಿ ಇದು ಭಾಳ ಚಲೋ ಐತ್ರಿ. ಇಲ್ಲಿ ಸ್ಟಾಪ್ ಐತ್ರಲ್ಲ, ಒಂದ್ ಹತ್ತು ಮಂದಿ ಇದ್ದಾರ್ರಿ ಸ್ಟಾಪ್, ಅವ್ರದ್ದೆಲ್ಲ ಪಾಪ ಲಾಸ್ ಆತ್ ನೋಡ್ರಿ ಇಷ್ಟು ವರ್ಷ.
ಹ್ಞೂ
ಬಡವ್ರಿಗೆ ಎಲ್ಲಾ ಹೊಟ್ಟಿ ಮ್ಯಾಲ ಕಾಲ್ ತಂದಂಗ ಆತ್ರಿ ಇದೆಲ್ಲ ಬಂದ್ ಮಾಡಿ.
ಹ್ಞೂ ಈಗ ಮರಳಿ ಆಸ್ಪತ್ರೆ ಇವತ್ತು ಸ್ಟಾರ್ಟ್ ಆಗೈತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಆಸ್ಪತ್ರೆ ಸ್ಟಾರ್ಟ್ ಆತ್, ನಮ್ಗೆ ಭಾಳ ಖುಷಿ ಐತ್ರಿ ಸರ್.
ಹ್ಞೂ
ನಮ್ಗೆ ಭಾಳ ಹೆಲ್ಪ್ ಆತ್. ಈಗ ಮತ್ತ ಈಗ ರಾತ್ರಿ ಹತ್ತು ಆದ ನಂತರ ಯಾವ ಡಾಕ್ಟರ್ ಸಿಗಂಗಿಲ್ರಿ ನಮ್ಗೆ.
ಹ್ಞೂ
ಆದ್ರೆ ಇದು ಟ್ವೆಂಟಿ ಫೋರ್ ಅವರ್ಸ್ ಸಿಗ್ತೈತ್ರಿ ನಮ್ಗೆ.
ಹ್ಞೂ ಓಕೆ
ಇದು ಭಾಳ ಮಂದಿಗೆ ಭಾಳ ಅನುಕೂಲ ಐತ್ರಿ ಸರ್.
ಓಕೆ, thanks ರೀ.
ನಾವ್ರಿ ದವಾಖಾನೆ ಹೆಂಗೆ ಚಾಲು ಆಗೈತೆ ನೋಡ್ರಿ,
ಹ್ಞೂ ಒಂದು ಮಿನಿಟ್, ನೀವು ಕೈ ಹಿಂಗೆ ಇಟ್ರಿ, ಕೈ ಬಿಡ್ರಿ.
ಹೆಂಗೆ ದವಾಖಾನೆ ಚಾಲು ಆಗೈತೆ ಅಲ್ಲಿ ನಾವು ಏನೂ ಫರ್ಕ್ ಇಲ್ರಿ. ಇದೇನು ಮಾಡಿದಾರೆಲ್ಲ ಆರೋಪನ ಡಾಕ್ಟರ್ ಮೇಲೆ ಸುಳ್ಳು ಐತ್ರಿ ಇದೆಲ್ಲ.
ಚಲೋ ಆಯ್ತು. ನೀವು ಎಷ್ಟು ವರ್ಷದಿಂದ ತೋರಿಸ್ತೀರಿ ಇಲ್ಲಿ?
ನಾವು ಹೆಂಗೆ ದವಾಖಾನೆ ಹಾಕ್ಯಾರ ಅವಾಗಿನ ಚಾಲು ಐತ್ರಿ.
ಹ್ಞೂ
ನಮ್ದಾಗ ರೊಕ್ಕ ಅದಾವು ಇಲ್ಲ ಏನೂ ವಿಚಾರ ಮಾಡಂಗಿಲ್ರಿ, ಬಂದು ತೋರ್ಸೋದು ಒಂದೇ ತಗದ್ ನಮ್ದ್ರಿ.
ಹಾಂ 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 ಹಾಂ
ತಿಳಿತಿಲ್ರಿ? ಬಡವ್ರ ಬಗ್ಗೆ ಮಸ್ತ್ ಮಾಡ್ದೇನ್ರಿ ಅವ್ರು.
ಹ್ಞೂ
ಸುಳ್ಳ ಅವನ ಮೇಲೆ ಆರೋಪ ಬಿಟ್ಟ ಇಡಿಸ ಹುಡ್ಡ ಇದು ಮಾಡ್ರಿ ಅವ್ರು.
ಹ್ಞೂ ಓಕೆ.
ತಿಳಿದಿಲ್ರಿ?
ಅಂದರೆ ಡಾಕ್ಟ್ರು.
ಆ ಹಾಂ ಡಾಕ್ಟರ್ಗಳ್ರಿ ಯಾವ ಹುಟ್ಟಿದಂದ್ರೆ ಅವ್ರ ಮನ್ಯಾಗ ಅದಾವ್ರಿ ನಾವು.
ಹ್ಞೂ ಹ್ಞೂ
ಖರೆ ಇನ್ನ ತಕ ಅವ್ರದ್ದು ಯಾರ್ದು ಇದು ಒಂದು ಎಳ್ಳಟ್ ಫರ್ಕ್ ಇಲ್ರಿ ಅವ್ರು.
ಹ್ಞೂ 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 ತಮ್ಮ ಹೆಸರು ರೀ?
ನಮ್ಮ ಹೆಸರು ಕಸ್ತೂರಿ ಕಾಶಿನಾಥ್ ನಾಯ್ಕ ರೀ.
ಓಕೆ, ನಮಸ್ಕಾರ ಮೇಡಮ್. ಈ ಈ ಆಸ್ಪತ್ರೆ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ ರೀ.
ಆಸ್ಪತ್ರೆ ಬಗ್ಗೆ ಬಗ್ಗೆ ಅಂದ್ರೆ ನಮ್ಗಂತೂ ಚಲೋನೇ ಐತ್ರಿ. ಹೆಂಗೆ ಚಲೋ ಅಂದ್ರೆ ನಾವು ಇಲ್ಲಿ ಬಂದು ಹುಕ್ಕೇರಿಯಾಗ ಇರಾಕ್ ಬಂದು ಏಳರಿಂದ ಎಂಟು ವರ್ಷ ಐತ್ರಿ. ಅವತ್ತಿಂದ ಇವತ್ತಿನವರೆಗೂ ನಾವು ಕಂಟಿನ್ಯೂ ಅವ್ರ ಕಡೆನೇ ತೋರಿಸ್ತೀವಿ ರೀ. ಮತ್ತು ನಾನು ಒಬ್ಬಾಕೆ ಪೈಲೆ ಸ್ಟಾರ್ಟ್ ಮಾಡೀನಿ. ಆಮೇಲೆ ನಮ್ಮ ಫ್ಯಾಮಿಲಿ ಆಗಲಿ ನಮ್ಗೆ ಯಾರೋ ಪರಿಚಯದವ್ರು ಅದಾರಲ್ಲ, ಎಲ್ಲರಿಗೂ ನಾವು ಇಲ್ಲೇ ಕಳಿಸ್ತೇವ್ರಿ. ಯಾಕೆ ಕಳಿಸ್ತೇವೆ ಅಂದ್ರೆ ನಮ್ಗೆ ಸರ್ಗಳದಿಂದ ನಮಗೆ ಎಲ್ಲ ಥರದಿಂದ ಚಲೋ ಆಗೈತ್ರಿ. ನನಗೆ ಭಾಳ ಒಂಥರ ಪ್ರಾಬ್ಲಮ್ ಇತ್ತು ನನಗೆ ಏನೋ ಒಂದು. ಅದಕ್ಕಾಗಿ ಅದರಿಂದ ನಾ ಎಷ್ಟೋ ದವಾಖಾನೆಗೆ ತೋರ್ಸಿನ ಕರೆ ನಂಗೆ ಸರಿಯಾಗಿರ್ಕಿಲ್ಲ ರೀ. ಸರ್ಗಳ ಕಡೆಯಿಂದ ನಂಗೆ ಆರಾಮಾಗೈತ್ರಿ. ನಾ ಇಲ್ಲಿಂದ ಗುಜರಾತ್ಗೆ ಹೋಗ್ತೀನಿ ರೀ ತೋರ್ಸಕ್ಕೆ, ನನಗೆ ಆರಾಮ ಆಗ್ಲಾರ್ಕಾಗಿ. ಬಟ್ ಸರ್ಗಳ ಕಡೆಯಿಂದ ನನಗೆ ಇವ್ರ ಕಡೆ ಫಸ್ಟ್ ಒಂದ್ಸಲ ಅವಾಗ ಎಂಟು ಏಳು ವರ್ಷದಿಂದ ತೋರ್ಸಿದ್ನಿಲ್ಲ, ಅದ್ರ ಬಳಿಕ ನನಗೆ ಒಟ್ಟು ಚಲೋ ಅನಿಸುತ್ತೆ ನನಗೆ. ಅನ್ನರ್ಲೆ ನಾ ಅಲ್ಲಿ ಹೋಗೋದು ಬಿಟ್ಟು ಕಂಟಿನ್ಯೂ ಏಳು ವರ್ಷದಿಂದ ನಾನು ಇಲ್ಲೇ ತೋರಿಸ್ತೀನಿ ರೀ ಸರ್ಗಳ ಕಡೆ. ಇವ್ರ ಮಿಸ್ಸಸ್ ಬಂದ ಬಳಿಕನು ನಾ ಅಲ್ಲೇ ನಮ್ಮ ಅಂಗಡಿ ಮುಂದೆ ಅವ್ರದ್ದು ಇತ್ತು ಕರೆ, ಆದರೂ ಅದನ್ನ ಬಿಟ್ಟು ನಾ ಇವ್ರ ಕಡೆನೇ ಬರ್ತೀನಿ. ಯಾಕಂದ್ರೆ ನಂಗೆ ಸರ್ಗಳ ಕಡೆ ಚಲೋ ಅನಿಸ್ತೈತೆ ರೀ. ಎಲ್ಲ ಥರದ ಅವ್ರು ಹೇಳೋದಾಗ್ಲಿ, ಮಾತಾಡೋದಾಗ್ಲಿ, ಅವ್ರ ಸ್ವಭಾವ ಆಗಲಿ, ನಾವು ಒಂದು ಕ್ವಶನ್ ನಾವು ಬಾ ಹೊಳ್ಳೊಳ್ಳಿ ಹೊಳ್ಳೊಳ್ಳಿ ಕೇಳಿದ್ರು ಅವ್ರು ಅದನ್ನು ಹೊಳ್ಳಿ ಚಂದಂಗೆ ಹೇಳ್ತಾರೆ. ಅವ್ರು ಮಾತಾಡೋದು ಲ್ಯಾಂಗ್ವೇಜ್ ಆಗಲಿ, ತಿಳಿಸಿ ಹೇಳೋದಾಗ್ಲಿ, ಎಲ್ಲಾದ್ರಿಂದ ಅವ್ರದ್ದು ಅಷ್ಟು ನಮ್ಗೆ ಚಲೋ ಅನಿಸ್ತೈತ್ರಿ.
ಓಕೆ ಮೇಡಮ್, ಇವಾಗ ಹದಿನಾಲ್ಕು ತಿಂಗಳಿಂದ ಈ ಆಸ್ಪತ್ರೆ ಮೇಲೆ ಹಾಗೂ ವೈದ್ಯರ ಮೇಲೆ ಕೆಲವೊಂದು ಆರೋಪಗಳನ್ನು ಮಾಡಿದ್ದಾರೆ.
ಹಾಂ ರೀ ಸರ್.
ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗೆ ಅನ್ಸೋ ಬಗ್ಗೆ ನೋಡ್ರಿ, ಈಗ ಸರ್ಗಳು ಬರ್ಗುಡ್ದಂದ್ರೆ ಈಗ ನಾವು ಬಂದಿರ್ತೀವ್ರಿ ಅವ್ರಿಗೆ ತೋರ್ಸಾಕ್ರಿ ಸರ್. ಅವ್ರಂತಾರು ಇದನ್ನ ರಿಪೋರ್ಟ್ ಮಾಡ್ಬೇಕು, ಇದನ್ನ ರಿಪೋರ್ಟ್ ಮಾಡ್ಬೇಕಂತ. ನಾವೇಂತೀವಿ, ಇಲ್ರಿ ಸರ್, ನಮ್ಗೆ ಈಗ ಇದನ್ನ ಇಷ್ಟು ಕೊಡ್ರಿ, ಆಮೇಲೆ ನಮ್ಗೆ ಆರಾಮ ಅನಿಸ್ಲಿಲ್ಲ ಅಂದ್ರೆ ನಾವು ನೋಡ್ತೇವ್ರಿ. ಸರ್ಗಳು ಫಸ್ಟ್ ಹೇಳೋದೇನ್ರಿ, ನೀವು ಇದನ್ನ ರಿಪೋರ್ಟ್ ಮಾಡ್ಬೇಕು. ನಾವೇನ್ ಮಾಡ್ತೇವೆ, ನಮ್ಗೆ ಏನೋ ಒಂದು ಪ್ರಾಬ್ಲಮ್ ಇರ್ತೈತ್ರಿ, ನಮ್ಗೆ ದುಡ್ಡಿನ ಪ್ರಾಬ್ಲಮ್ ಇರ್ಬೋದು, ಅಥವಾ ನಾವು ಎಲ್ಲಿ ಹೋಗಿ ಮಾಡ್ಕೊಂಬರಕ್ ಆಗೋದಿಲ್ಲ, ಅಥವಾ ಯಾವ ಅಷ್ಟೊಂದು ನಮಗೆ ಪ್ರಾಬ್ಲಮ್ ಇರ್ಬೋದ್ರಿ. ಅದಕ್ಕೆ ನಾವೇನ್ ಮಾಡ್ತೀವಿ, ಈಗ ಇಷ್ಟು ಕೊಡ್ರಿ, ನಮ್ಮ ಒಳಗೆ ಏನೈತಿ ನಾವು ಅದನ್ನೆಲ್ಲ ಕ್ಲಿಯರ್ ಹಂಗೆ ಹೇಳಂಗಿಲ್ಲ. ನಾವೇನ ಇಷ್ಟು ನಮಗೆ ಈಗ ಪಟ್ನ ಆದ್ರೆ ಸಾಕು, ನಾವು ಎಷ್ಟು ಇದನ್ನೇ ಹೇಳ್ತೇವೆ, ನಮ್ಗೆ ಒಟ್ಲ ಒಟ್ಟು ಕಡಿಮೆ ಆಗ್ಬೇಕು. ಸರ್ಗಳು ಏನು ಹೇಳ್ತಾರೆ ಅದನ್ನ ನಾವು ಕೇಳಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತೈತಿ ಇಷ್ಟು ಇದು ಐತಂದ್ರೆ ಅವ್ರ ಅದ್ರ ಬಗ್ಗೆ ಅವ್ರು ಹೇಳತ್ತಿರ್ತಾರೆ. ನಮಗೆ ಏನ್ ಹೇಳ್ತಾರೋ, ನೀವು ಇದನ್ನ ರಿಪೋರ್ಟ್ ಮಾಡೋದನ್ನ, ಅರೆ ಸರ್ ಡಾಕ್ಟರ್ಗಳು ಏನಾರ ರೊಕ್ಕ ತೊಗೊಳಕಾಗಿ ಹೇಳ್ತಾರಂತ ಒಂದ್ ಕೆಲವೊಂದು ಇದನ್ನ ಇರ್ತಾವ್ರಿ. ಅದಕ್ಕೆ ನಾವೇನ್ ಮಾಡ್ತೇವೆ, ಒಳಗೆ ಏನೈತೆ ಅದನ್ನ ನಾವೆಲ್ಲ ಹಂಗ ಸುಮ್ನೆ ಇಟ್ಕೊಂಡು ನಮ್ಗೆ ಇದಿಷ್ಟು ಹೇಳ್ತೇವೆ, ನಮ್ಗೆ ಬೇಕಾಗೈತೆ ನಾ ತಲೆ ನುಸೈತೆ ಅದು ಕಡಿಮೆ ಆಗ್ಬೇಕು. ಸರ್ಗಳಿಗೆ ಗೊತ್ತಿರ್ತೈತೆ ಅದಂದ್ರ ಯಾವ್ದೋ ಪ್ರತಿಯೊಬ್ಬರ ಡಾಕ್ಟರ್ಗಳಿಗೆ ಒಳಗೆ ಏನೈತೆ ಅನ್ನೋದು ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಿರಂಗಿಲ್ಲ.
ಹ್ಞೂ
ಅದಕ್ಕೆ ಅವ್ರು ಅದನ್ನ ಹೇಳ್ತಾರ, ಅದ್ರ ನಾವು ಅದನ್ನ ಕಸ್ಟಮರ್ ಇದನ್ನ ಮಾಡ್ಕೋಬೇಕಾಗ್ತೈತ್ರಿ ಪೈಲ. ಅದಕ್ಕಾಗಿ ಅದು ಏನ್ ಇತ್ತೋ ಇಲ್ಲೋ ಅದ್ ನಾವು ಇನ್ನೊಬ್ಬರ ಬಗ್ಗೆ ಹೇಳಲ್ಲ. ಬಟ್ ನಮಗೇನು ಅದು ಕರೆಕ್ಟ್ ಅನ್ಸಿಲ್ಲ, ನಮಗೇನು ನಮಗ್ ಮಾತ್ರ ಭರೋಸೆ ಐತ್ರಿ ಅದ್ರ ಬಗ್ಗೆ.
ಓಕೆ ಓಕೆ thanks madam. ತಮ್ಮ ಹೆಸರು?
ಹಾ, ಶೋಭಾ ಹಿರೇಮಠ್ರಿ.
ಸರ್, ನನ್ನ ಹೆಸರು ವಿರೂಪಾಕ್ಷ ಅಂತ. ಈಗ ನನಗೆ ಮುಳುವ ಇದು ಸಾರಿ ಪಿಸ್ತೂಲ್ ಆಗಿತ್ತು. ಪಿಸ್ತೂಲ ಆಪರೇಷನ್ ಮಾಡ್ಕೊಂಡು ಬಂದಮೇಲೆ ನಾನು ಅಡ್ಮಿಟ್ ಆಗಿದ್ದೆ ಇಲ್ಲಿ. ಅಡ್ಮಿಟ್ ಆದ ನಂತರ ಸುಮಾರು ಒಂದು ವಾರ ಹದಿನೈದು ದಿವಸಗಳ ಕಾಲ ನಾನು ಟ್ರೀಟ್ಮೆಂಟ್ ತಗೊಂಡೇನೆ. ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದು ತದನಂತರ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅತ್ತೆಯವರಿಗೆ ಕ್ಯಾನ್ಸರ್ ಆಗಿತ್ತು. ಕ್ಯಾನ್ಸರ್ ಆದ ನಂತರ ನಾನು ಅಲ್ಲಿ ಒಂದು ಎರಡು ಆಪರೇಷನ್ ಮಾಡಿಸಿದ್ದೀನಿ ಬೆಳಗಾವಿ ಕೆ ಎಲ್. ಅದ್ರ ನನ್ನ ಡಾಕ್ಯುಮೆಂಟು ನನ್ನ ಹತ್ರ ಅದಾವೆ ಒರಿಜಿನಲ್. ಆ ಅದ ನಂತರ ಅವರು ಇನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋಗಿ ಅಂತ ಹೇಳಿದ್ರು, ಉಳಿಯಲ್ಲ ಅಂತ ಹೇಳಿದ್ರು. ಅದಾದ ನಂತರ ನಾನು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದೆ. ಸರ್, ಹಿಂಗೆ ಲಿವರ್ ಕ್ಯಾನ್ಸರ್ ಇತ್ತು, ಅದು ಇನ್ನು ಉಳಿಯಲ್ಲ ಅಂತ ಹೇಳಿದರೆ, ಹಾಗೆ ಅವರಿಗೆ ಯಾವಾಗ ಆರಾಮಾಗತ್ತಲ್ಲ ಅವಾಗ ಕಂಟಿನ್ಯೂ ತೋರಿಸ್ಬೇಕಂತ ನನ್ನ ಉದ್ದೇಶ ಇದೆ. ಆದ ನಂತರ ನಾನು ಇಲ್ಲಿ ಅಡ್ಮಿಟ್ ಮಾಡಿದೆ. ರೆಗ್ಯುಲರ್ ಒಂದೂವರೆ ವರ್ಷ ಒನ್ ಡೇ ಒಂದ್ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಹಾಸ್ಪಿಟಲ್ಗೆ ಬರ್ತಿದ್ದೆ. ಮತ್ತು ನೈಟ್ ಒಂದೊಂದು ದಿವಸ ಸ್ಟೇನೂ ಇದ್ದೀನಿ. ನೈಟ್ ಡಾಕ್ಟರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ನನ್ನ ಪ್ರಕಾರ ಇದು ಬಡವರಿಗೆ ಶ್ರೀಮಂತರಿಗೆ ಅಂತ ಇಲ್ಲಿ ಯಾವ ಭೇದ ಭಾವನೆ ಇಲ್ಲ. ಮತ್ತು ಅಮೌಂಟ್ ಕಟ್ಟುವಂತ ಇಲ್ಲಿ ಪ್ರೆಷರೂ ಇಲ್ಲ. ಅವರು ಫಸ್ಟ್ ಅವ್ರೇನು ರೋಗಿ ಗುಣಮುಖ ಆದ್ರೆ ಒಳ್ಳೇದು ಅಂತ ಅವ್ರು ವಿಚಾರ ಮಾಡ್ತಾರೆ. ನನ್ನ ಪ್ರಕಾರ ನಾನು ಒಂದೂವರೆ ವರ್ಷ ನಾನು ಇಲ್ಲಿ ಕರೆಕ್ಟಾಗಿ ಬಂದಿದ್ದೀನಿ. ನಮ್ಮ ಹತ್ರ ಸಿ ಸಿ ಟಿವಿ ಬಂದ್ ಫುಟೇಜ್ ಇದಾವೆ. ಆ ತದನಂತರ ನಾನು ನಮ್ಮ ಅತ್ತೆಯವರು ತೀರ್ಕೊಂಡ್ರು. ತೀರ್ಕೊಂಡಾದ ನಂತರ ಒಂದು ಇಪ್ಪತ್ತು ದಿವಸ ನಮ್ಗೆ ಈ ಕಡೆ ಬರೋಕ್ಕಾಗಿಲ್ಲ. ಇಪ್ಪತ್ತಾರು ದಿವಸ ನಂತರ ಹಿಂಗ್ ಲೈಫ್ ಲೈನ್ ಹಾಸ್ಪಿಟಲ್ ಮುಚ್ಚಿದೆ ಅಂತ ನನಗೆ ಆ ಇದ ಬಂತು, ಏನು ಮಾಹಿತಿ ಬಂತು. ಮಾಹಿತಿ ಬಂದ ತಕ್ಷಣ ಈ ತರ ಯಾಕಾಯ್ತು ಅಂತ ನಾನು ಬೇರೆ ಜನನ ಕೇಳಿದೆ. ನಾವು ಈಗ ನಮ್ಮ ರಿಲೇಷನ್ ಸಂಬಂಧಿಕರು ಯಾರಾದ್ರೂ ಇಲ್ಲಿ ನಾನು ಕರ್ಕೊಂಡ್ಬಂದು ತೋರಿಸಿದ್ದೆ. ಮತ್ತು ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಸೆವೆನ್ ಇದು. ನಾವು ನೈಟ್ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಡಾಕ್ಟರ್ ಅವೈಲೇಬಲ್ ಇರ್ತಾರೆ. ಇಲ್ಲ ನೈಟ್ ಡ್ಯೂಟಿ ಡಾಕ್ಟರ್ ಇದ್ರು ಬೇಗ ಎಮರ್ಜೆನ್ಸಿ ಇದ್ರು ಬೇರೆ ಡಾಕ್ಟರ್ ಕರೆಸ್ತಾರೆ. ಇದ್ರದ್ದೇ ಪ್ರಾಬ್ಲಮ್ ಇಲ್ಲ. ಅದು ಈ ಇದೇನು ಆರೋಪ ಮಾಡಿದ್ರಲ್ಲ, ಇದು ಸುಳ್ಳು ಇದು ನನ್ನ ಪ್ರಕಾರ. ಈಗ ನಾನು ಯಾಕಂದ್ರೆ ಒಂದೂವರೆ ವರ್ಷ ಕಂಟಿನ್ಯೂ ಇದ್ದೇನೆ ಇಲ್ಲಿ. ಅದ್ರ ಪ್ರಕಾರ ಈಗ ಏನು ಆರೋಪ ಮಾಡಿದ್ರಲ್ಲ ಅದು ಕಟ್ಟುಕತೆ, ಸುಳ್ಳು ಇದು.
ಓಕೆ ಮೇಡಮ್ ನಮಸ್ತೆ. ಲೈಫ್ ಲೈನ್ ಆಸ್ಪತ್ರೆ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ, ಎಲ್ಲ ನಮ್ಮ ಮನೇಲಿ ಎಲ್ಲರೂ ಪೇಷಂಟ್ ತೋರಿಸ್ತಿದ್ವಿ ರೀ ನಾವು. ಅದು ಇನ್ಫೆಕ್ಷನ್ ಬಗ್ಗೆ ಭಾಳ ಒಳ್ಳೇದಿತ್ತು ರೀ ಇಲಾಜ. ನಮ್ಮ ಮನೆಯಲ್ಲಿ ಇಬ್ಬರು ಮೂರು ಮಂದಿಗೆ ಇನ್ಫೆಕ್ಷನ್ ಆಗಿತ್ತು. ಅದ್ರ ಬಗ್ಗೆ ಎಲ್ಲ ಇಲ್ಲೇ ತೋರಿಸ್ತಿದ್ವಿ ರೀ. ನಮಗೂ ಬಿ ಪಿ, ಹಾರ್ಟ್, ಶುಗರ್ದು ಐತ್ರಿ. ನಮ್ಮ ಯಜಮಾನ್ಗೂ ಬಿ ಪಿ ಇತ್ತು, ಇಲ್ಲೇ ತೋರಿಸ್ತಿದ್ವಿ ರೀ ನಾವು. ಎಲ್ಲ ಒಳ್ಳೇದೈತ್ರಿ, ಅದ್ರ ಬಗ್ಗೆ ಏನಿಲ್ಲ, ಒಳ್ಳೆಯ ಅಭಿಪ್ರಾಯ ಐತ್ರಿ.
ಹ್ಞೂ
ಚಾಲು ಮಾಡಿದ್ರೆ ಒಳ್ಳೇದು ರೀ.
ಈಗ ಹದಿನಾಲ್ಕು ತಿಂಗಳ ಹಿಂದೆ ಈ ಆಸ್ಪತ್ರೆ ಮೇಲೆ ಕೆಲವೊಂದು ಆರೋಪಗಳಾದವು, ಅದ್ರ ಬಗ್ಗೆ ತಾವು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿರಿ ಸರ್ ರೀ, ಅದು ದೇವ್ರ ಇಚ್ಛೆ ರೀ. ಅದೇನು ಹೇಳೋಕ್ಕಾಗಂಗಿಲ್ಲ ಸರ್. ಏನು ಡಾಕ್ಟ್ರ್ ತಪ್ಪೈತೋ, ಏನು ಪೇಷಂಟ್ ಐತೋ, ಏನು ಸಿಸ್ಟ್ರುಗಳ ಬಗ್ಗೆ ಐತೋ ಹೇಳೋಕ್ಕಾಗಂಗಿಲ್ಲ ರೀ ಸರ್.
ಓಕೆ ಓಕೆ ಹ್ಞೂ ತಮ್ಮ ಹೆಸರು?
ಎಲ್ಲ ದೇವ್ರ ಇಚ್ಛೆ ಅದು ಎಲ್ಲ.
ಲತಾ ಅನಿಲ್ ರಾಮಗೌಡ.
ಓಕೆ, ಈ ಆಸ್ಪತ್ರೆ ಬಗ್ಗೆ ತಾವು ಏನು ಇಷ್ಟಪಡ್ತೀರಿ?
ನನಗೆ ಸರ್ ರಾತ್ರಿ ಹಗಲು ಬಂದ್ರೆ ಭೀ ಟ್ರೀಟ್ಮೆಂಟ್ ಕೊಡ್ತೀರಿ ರೀ. ಮತ್ತು ಆರಾಮಿಲ್ದಾಗ ಹೀಗೆಲ್ಲ ಬಂದು ತೋರಿಸ್ಕೊತಿದ್ದು ರೀ, ಇಲ್ಲೇ ಅಡ್ಮಿಟ್ ಇದ್ದು ರೀ. ಸರ್ ಬಗ್ಗೆ ಒಪಿನಿಯನ್ ಚಲೋ ಐತ್ರಿ, ಹಂಗೇನಿಲ್ಲ ರೀ ಸರ್.
ಹಾಂ, ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ವಿರೂಪಾಕ್ಷಿ ಬೊರ್ಗಲಿ ಅಂತ.
ಹ್ಞೂ
ನನಗೆ ಪಿಸ್ತೂಲ್ ಆಗಿತ್ತು ಸರ್. ಬನ್ನನವ್ರ ಹಾಸ್ಪಿಟಲ್ದಾಗ ಆಪರೇಷನ್ ಮಾಡಿಕೊಂಡು ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದೆ. ಸುಮಾರು ಒಂದು ವೀಕ್ ಒಂದು ವೀಕ್ ಅಡ್ಮಿಟ್ ಆದೆ. ತುಂಬ ಚೆನ್ನಾಗಿ ನೋಡ್ಕೊತಾರೆ, ಟ್ರೀಟ್ಮೆಂಟ್ ಕರೆಕ್ಟಾಗಿ ಕೊಟ್ಟಿದ್ದಾರೆ. ತದನಂತರ ಆಮೇಲೆ ಸುಮಾರು ಸರಿ ನಾನು ಹಾಸ್ಪಿಟ್ಲಿಗೆ ತೋರಿಸಿದ್ದೀನಿ. ಏನೇ ಪ್ರಾಬ್ಲಮ್ ಬಂದರು ಸಿಬ್ಬಂದಿ ವರ್ಗ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ನೈಟ್ ಡಾಕ್ಟರ್ ಆಗಿರ್ಬೋದು, ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ, ಏನು ಪ್ರಾಬ್ಲಮ್ ಇಲ್ಲ. ಅದು ಒಂದು ಹದಿನಾಲ್ಕು ತಿಂಗಳ ಹಿಂದೆ ನಾನು ಆಲ್ಮೋಸ್ಟ್ ಇಲ್ಲಿಂದ ಡಿಸ್ಚಾರ್ಜ್, ನಮ್ಮ ಅತ್ತೆಯವರಿಗೆ ಸ್ವಲ್ಪ ಕ್ಯಾನ್ಸರ್ ಇತ್ತು, ಅವ್ರನ್ನೂ ತಂದು ಅಡ್ಮಿಟ್ ಮಾಡಿದ್ದೆ. ಇಲ್ಲಿ ಅಡ್ಮಿಟ್ ಮಾಡಿದ್ದೆ. ಸುಮಾರು ಒಂದೂವರೆ ವರ್ಷಗಳ ಕಾಲ ನಾನು ಇಲ್ಲಿ ತೋರಿಸಿದ್ದೀನಿ. Continue day and night, day and night continue ಬಂದಿದ್ದೀನಿ ಇಲ್ಲಿ. ಆಮೇಲೆ ನೈಟು ಸ್ಟೇನು ಮಾಡಿದ್ದೀನಿ ಇಲ್ಲಿ. ನೈಟ್ ಸಿಬ್ಬಂದಿಗಳು ಡಾಕ್ಟರ್ಗಳು ಬಂದ್ರೂ ಏನು ಪ್ರಾಬ್ಲಮ್ ಇಲ್ಲ. ಪ್ರತಿ ಟೈಮಿಗೂ ಅವರು ರಿಕ್ವೈರ್ಮೆಂಟ್ ಎಲ್ಲ ಚೆಕ್ ಮಾಡಿ, ಟ್ಯಾಬ್ಲೆಟ್ಸ್ ಚೇಂಜ್ ಮಾಡಿ, ಮೆಡಿಸಿನ್ ಚೇಂಜ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಅದು ಡಿಸ್ಚಾರ್ಜ್ ಆದ ನಂತರ ನಾವು ಇಲ್ಲಿಂದ ಡಿಸ್ಚಾರ್ಜ್ ತೊಗೊಂಡು ಬಂದ ನಂತರ ನಮಗೇನು ಆ ಥರ ಅನಿಸಿಲ್ಲ. ಅದಾದ ಅದ ತದನಂತರ ಒಂದು ಹದಿನೈದು ಇಪ್ಪತ್ತು ದಿವಸಗಳ ನಂತರ ಈ ಥರ ಇನ್ಸಿಡೆಂಟ್ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂತು. ಅದು ಏನು ಬೇಕಾಗಿ ಆಗಿದೆಯೋ ಇಲ್ಲ ಹೆಂಗಾಗಿದೆಯೋ ಅವರು ನಾವು ತಿಳ್ಕೊಂಡ್ಮೇಲೆ ಡಿಪೆಂಡ್ ಅಪಾನ್ ಅದು.
ಮೊದಲೇ ನಾವು ರೋಗಿನ ಈ ತರ ಇದೆ ಅಂತ ನಾವು ತಿಳ್ಕೊಂಡ್ ಬಂದು ಅಡ್ಮಿಟ್ ಮಾಡಿದ್ರೆ ಒಂಥರ ಇರುತ್ತೆ. ಇಲ್ಲಪ್ಪ, ನಾವು ತೋರಿಸಿದೀವಿ, ಇಂಜೆಕ್ಷನ್ ಪ್ರಾಬ್ಲಮ್ ಆಗಿದೆ, ಇಲ್ಲ ಯಾವುದೇ ರೀತಿ ಪ್ರಾಬ್ಲಮ್ ಆಗಿ ಇಲ್ಲಿ ಬಂದಿದೀವಿ ಅಂದ್ರೆ ಅದಕ್ಕೊಂದು ಅರ್ಥ. ಈಗ ನಾವು ಸುಮಾರು ಒಂದೂವರೆ ವರ್ಷಗಳ ಕಾಲ ನಾನು ಇಲ್ಲಿ ತೋರಿಸಿದಂದ್ರೆ ಯಾವುದೇ ರೀತಿ ಆ ಥರ ಸಿಬ್ಬ ಸಿಬ್ಬಂದಿ ವರ್ಗ ಆಯ್ತು, ಡಾಕ್ಟರ್ ಮೇಲೆ ಯಾವುದೇ ಸಂಶಯ ಇಲ್ಲ ನನ್ನ ಪ್ರಕಾರ. ಇದು ಸ್ಟಾರ್ಟ್ ಆದಷ್ಟು ಜನಕ್ಕೆ ಒಳ್ಳೇದಿದೆ ಸರ್.
ಓಕೆ, ತಮ್ಮ ಹೆಸರು ಸರ್?
ವಿರೂಪಾಕ್ಷಿ ಶ್ರೀಕಾಂತ್ ಬೋರ್ಗಲಿ, ಬಡ್ಕುಂದ್ರಿ.
ಓಕೆ ಮೇಡಮ್, ನಮಸ್ತೆ.
ನಮಸ್ಕಾರ ಸರ್.
ಆ, ಈ ಲೈಫ್ ಲೈನ್ ಆಸ್ಪತ್ರೆ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಾವು ಕಂಟಿನ್ಯೂ ದೀಡ್ ವರ್ಷ ಬಂದೆವು ರೀ ಸರ್ ಇಲ್ರಿ. ಫಸ್ಟ್ ಮೊದಲು ಬಣ್ಣನವ್ರ ಹಾಸ್ಪಿಟಲ್ ತೋರಿಸಿದ್ವು ರೀ. ಅಲ್ಲಿಂದ ಅವ್ರು ಇಲ್ಲಿ ರೆಫರ್ ಮಾಡ್ಯಾರ ನಮಗೆ ರೀ.
ಹ್ಞೂ
ನಮ್ಮ ಮನೆಯವ್ರಿಗೆ ಸ್ವಲ್ಪ ಆರಾಮ್ ಇರಕ್ಕಿಲ್ಲ ರೀ, ನಮಗೂ ಶುಗರ್ ಪ್ರಾಬ್ಲಮ್ ಐತ್ರಿ. ಅದ್ರ ನಂತರ ಇಲ್ಲಿ ಬಂದ ನಂತರ ಕಂಟಿನ್ಯೂ ನಮ್ಮ ಮದರ್ಗೆ ಸರ್ವಿಕಲ್ ಕ್ಯಾನ್ಸರ್ ಆಗೈತೆ ರೀ. ಕಂಟಿನ್ಯೂ ಡಾಕ್ಟರ್ ಬರೀ ಹದಿನೈದು ದಿನ ಅಷ್ಟೇ ನಮ್ಗೆ ಗ್ಯಾರಂಟಿ ಕೊಟ್ಟಿರಿ ನಮ್ಗೆ ರೀ. ಕೆ ಎಲ್ ಒಳಗೆ ರೀ ಮೂರು ಆಪ್ರೇಷನ್ ಮಾಡಿದ್ದು ರೀ. ಅದ್ರ ನಂತರ ದೀಡ್ ವರ್ಷ ನಮ್ಮ ತಾಯಿ ಇಲ್ಲಿ ಈ ಹಾಸ್ಪಿಟಲಿಂದ ಬದುಕಿದಾರೆ ರೀ ಸರ್. ಅಂದರೆ ಎಲ್ಲದ್ರಿಂದ ಒಳ್ಳೆ ಟ್ರೀಟ್ಮೆಂಟ್ ಐತ್ರಿ. ನಮ್ಗೆ ಎಲ್ಲರೂ ಟೋಟಲ್ ದವಾಖಾನೆದಾರ ಎಲ್ಲರೂ ಪೂರ್ತಿ ಸಪೋರ್ಟ್ ಇದ ಮಾಡಿದಾರೆ ರೀ. ಯಾವಾಗ ನಾವು ಹಗಲು ಅಂದಿಲ್ಲ ರಾತ್ರಿ ಎಲ್ಲ ಕಂಟಿನ್ಯೂ ಯಾವಾಗ ಬಂದೆವು ನಮ್ಗೆ ಇದಾಗಿಲ್ಲ ರೀ ಸರ್. ಅವಾಗ ಯಾವಾಗ ಬಂದರೂ ನಮ್ಗೆ ಡಾಕ್ಟರ್ ಆಯ್ತು, ಸಿಬ್ಬಂದಿ ಆಯ್ತು, ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದಾರೆ ಸರ್ ಇಲ್ರಿ. ನಮ್ಮ ತಾಯಿ ಈ ಹಾಸ್ಪಿಟಲ್ ವತಿಯಿಂದನ ನಮ್ಮ ತಾಯಿ ಗುಣ ಇದಾಗ್ಯಾರ ಸರ್. ದೀಡ್ ವರ್ಷ ಕಂಟಿನ್ಯೂ ರೀ. ಅವ್ರು ಮತ್ತೆ ಬ್ಯಾರೆದವ್ರಿಗೆ ಅವ್ರ ಗುಣ ಅಂತಾರೆ ಊರಿಗೆ ಹೋದಂತಾರೆ ಈ ಹಾಸ್ಪಿಟಲ್ ಬಗ್ಗೆ ಆ, ಪೂರ್ತಿ ಹೆಮ್ಮೆಲಿ ಹೇಳಿದಾರೆ ಸರ್ ಅವ್ರ.
ಹ್ಞೂ ಹ್ಞೂ
ನಂಗೆ ಕೇಳಿ ಒಳಗೆ ನಂಗೆ ಅಂದ್ರೆ ಕೇಳಿ ಒಳಗೆ ಅವ್ರಿಗೆ ಟ್ರೀಟ್ಮೆಂಟ್ ಈ ಥರ ಒಟ್ಟ ಇದಾಗಿರ್ಕಿಲ್ರಿ ಸರ್. ಮೂರು ಆಪ್ರೇಷನ್ ಆದ್ರೂ ಅವ್ರಿಗೆ ಒಟ್ಟ ಡಾಕ್ಟ್ರು ಅವ್ರಿಗೆ ಸರಿಯಾದ ಇದಾಗ ಮಾಡಿರ್ಕಿಲ್ರಿ ಅವ್ರ ಒಟ್ಟ ರೀ. ಹಿಂಗಾಗಿ ಅವ್ರು ಎಲ್ಲಾರ ಮುಂದೆ ಯಾರು ನೋಡಾಕ್ ಬರ್ತಾರಲ್ರಿ ಅವ್ರ ಮುಂದೆ ಎಲ್ಲಾರ ಮುಂದೆ ಹಾಸ್ಪಿಟಲ್ ಬಗ್ಗೆ ಪೂರ್ತಿ ಒಳ್ಳೆ ಅಭಿಪ್ರಾಯ ಹೇಳಿದಾರೆ ಸರ್.
ಆಯಿತು ಮೇಡಮ್, ಇವಾಗ ಹದಿನಾಲ್ಕು ತಿಂಗಳ ಹಿಂದೆ ಈ ಆಸ್ಪತ್ರೆ ಮೇಲೆ ಕೆಲವೊಂದು ಆರೋಪ ಪ್ರತ್ಯಾಪ ಆರೋಪಗಳು ಅದಾವೆ, ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ ರೀ ಸರ್. ಅದ್ರ ಬಗ್ಗೆ ಅಂದ್ರೆ ಸರ್ ನಮ್ಗೆ ಲೇಟ್ ಮಾಡಿ ಗೊತ್ತಾಯ್ತ್ರಿ ಸರ್ ಅದು ಆರೋಪದ ಆದ್ರಿ. ಅದ್ರಿಂದ ನಮ್ಗೆ ಏನು ಅಷ್ಟು ಅದಾಗಿಲ್ರಿ ಸರ್. ಆದ್ರೆ ಏನ ದೇವ್ರದಾರ ಸರ್ ಅದು ಒಟ್ರಿ. ಅದ್ರ ಒಬ್ರು ಒಳ್ಳೆ ವ್ಯಕ್ತಿ ಇದಾರ ಅಂತಂದ್ರೆ ಡಾಕ್ಟರ್ ಅಂದ್ರೆ ಒಂದು ದೇವ್ರ ಸಮಾನ ರೀ ಸರ್.
ಅಂದ್ರೆ ನಿಮ್ಮ ಪ್ರಕಾರ ಆಸ್ಪತ್ರೆ ಹಾಗೂ ವೈದ್ಯರ ಮೇಲೆ ನಿಮ್ಗೆ ಆತ್ಮವಿಶ್ವಾಸ?
ಹಾಂ ಹಾಂ ಹಾಂ, ಆತ್ಮವಿಶ್ವಾಸ ಅಂದ್ರೆ ಪೂರ್ತಿ ಆತ್ಮವಿಶ್ವಾಸ ರೀ ಸರ್. ಅಂದ್ರೆ ನಮ್ಗೆ ಯಾವುದೂ ನಮ್ಗೆ ಪೂರ್ತಿ ಕಂಡೀಷನ್ ಐತ್ರಿ ಸರ್. ನಮ್ಮ ನಮ್ಮ ತಾಯಿ ಬದುಕಂಗಿಲ್ಲ ಅಥವಾ ನಮಗೂ ಶುಗರ್ ಜಾಸ್ತಿ ಆಗಿ ಭಾಳ ಪೂರ್ತಿ ಕ್ರಿಟಿಕಲ್ ಕಂಡೀಷನ್ದಾಗ ಇದ್ರು ಅಂಥ ಟೈಮ್ದಾಗ ನಮ್ಗೆ ಇದಾಗೈತ್ರಿ ಸರ್ ದವಾಖಾನೆ ಇರತ್ರಿ.
ಓಕೆ ಓಕೆ, ಧನ್ಯವಾದಗಳು.
ಹಿಂಗಾಗಿ ಒಳ್ಳೆ ಅಭಿಪ್ರಾಯ ಐತ್ರಿ ಸರ್. ಬ್ಯಾರೆದು ಏನೂ ಇದಾಗಿಲ್ರಿ ಸರ್ ನಮ್ಗೆ.
ತಮ್ಮ ಹೆಸರು?
ನಮ್ಮ ಹೆಸರು ಕ್ಯಾ ಕೆಂಪವ್ವ ರೀ, ಕೆಂಪವ್ವ ವಿರೂಪಾಕ್ಷಿ ಬೋರ್ಗಲ್ ರೀ ಸರ್.
ಹಾಂ, ಯಾವ ಊರು ತಗೊಂಡ್ರಿ?
ನಮ್ದು ಬೆಳವಿ ರೀ ಸರ್.
Okay, thanks.
देखो, हमारे गली में दवाखाना है, बहुत अच्छा है हमारे लिए। बुढ़े धड्डे हमें नज़दीक है कर बोल को हमें बहुत खुश रही। हमना जो ये दवाखाना है कायम रखने के लिए हमारे वास्ते में दुआ करते हैं। हमारे डॉक्टर को दुआ करते हैं, गौर गरीब की मदद करने वाले हमारे डॉक्टर है।
ಭಾಳ ಡಾಕ್ಟ್ರುಗಳು ದೇವಕಿ ಸುರೇಂದ್ರ ಕಾಂಬ್ಳೆ ಡಾಕ್ಟ್ರುಗಳು ಭಾಳ ಒಳ್ಳೆಯವರು. ರಾತ್ರಿ ಹೇಳ್ದಾಗ ಎದ್ರೆ ಭೀ ಬಂದು ಬಾಗ್ಲ ತೆಗೆದು ಚೆಕ್ ಮಾಡ್ತಾರೆ. ಅಷ್ಟು ಚಲೋ ಮನುಷ್ಯರು. ಗುಣ ಭಾಳ ಚಲೋ. ಮತ್ತು ನಾ ದವಾಖಾನೆ ಇಲ್ಲೇ ತೋರಿಸಿ ಇಲ್ಲೇ ಆರಾಮಾಗಿದ್ದೇನೆ ರೀ. ನಮ್ಮ ಮನೆಯವ್ರು ಸಕಟ್ ಇಲ್ಲೇ ಅಡ್ಮಿಟ್ ಮಾಡಿ ಆ ಇಲ್ಲೇ ತೋರ್ಸಿ, ಇವ್ರು ಓಪ್ನಿಂಗ್ ಆದಂದ್ರೆ ಚಾಲು ಮಾಡಿದೇವ್ರಿ ನಾವು, ಇಲ್ಲೇ ತೋರ್ಸಾತೀವಿ ರೀ.
ಎಷ್ಟು ವರ್ಷದಿಂದ ತೋರಿಸ್ಕೋತೀರಿ ನೀವು ಇಲ್ಲಿ?
ಅಷ್ಟು ದವಾಖಾನೆ ಭಾರಿ ಐತ್ರಿ. ಮತ್ತು ಹುಡುಗ ಭೀ ಭಾಳ ಚಲೋ ಅದಾನ ರೀ.
ನಿಮಗೆಲ್ಲ ಒಳ್ಳೇದಾಗೈತ್ರಿ ಇಲ್ಲಿ?
ಭಾಳ ಎಲ್ಲ ಚಲೋ ಆಗೈತ್ರಿ.
ಹ್ಞೂ.
ಮೈ ಕೈ ಏನೂ ಇದ್ರೆ ಭೀ ಅವ್ರು ಆರಾಮ ಮಾಡಿದಾರೆ. ಸರ್ವಜ್ಞ ಸಕಟ್ ನಮ್ಮ ಕೂಸುಗಳು ಸಕಟ್ ಇಲ್ಲಿ ತಂದೀವಿ ರೀ, ಆರಾಮಾಗಿದಾವೆ ಹುಡುಗರು. ನಾವು ಈ ದವಾಖಾನೆ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ರೀ, ಈ ದವಾಖಾನೆ.
ನನ್ನ ಹೆಸರು ಮೀರಾ ಸಾಹೇಬ್ ಮತ್ತು ಜಮಾದಾರ್, ನಾ ಹುಕ್ಕೇರಿ ಗಾಂಧಿನಗರ್. ಮತ್ತು ಡಾಕ್ಟ್ರು ಇದು ಬಂದ್ ಆದಾಗಿಂದ ನಮಗೆ ಭಾಳ ತ್ರಾಸಾಗೈತೆ ರೀ. ಯಾಕಂದ್ರೆ ನಮ್ಮಲ್ಲಿ ಎರಡು ಪೇಷಂಟ್ ರೀ. ನಮ್ಮ ತಾಯಿಯವ್ರದ್ದು ತೊಂಬತ್ತೈದು ತೊಂಬತ್ತಾರು ವಯಸ್ಸು ರೀ. ಅವ್ರಿಗೆ ಹಾರ್ಟ, ಬಿ ಪಿ, ಶುಗರ್ ಇದೆಲ್ಲ ಐತ್ರಿ. ಮತ್ತು ಈಗ ಏನೋ ಆ ಒಂದು ಹಾರ್ಟ್ ನಮ್ಮ ಮದರ್ಗ ಧಾಪು ಐತ್ರಿ. ಆ ಧಾಪ್ ಇದ್ದಾಗ ರೀ ಅದು ಹಾರ್ಟ್ ಬೀಟ್ಸ ಕಮ್ಮಿ ಹೆಚ್ಚು ಆಗ್ತೈತೆ ರೀ. ಮತ್ತು ನಾವು ಎಲ್ಲಿ ಹೋಗ್ಬೇಕಾದ್ರೆ ರಾತ್ರಿ ಯಾವ ಇಲ್ಲಿ ಹುಕ್ಕೇರ್ಯಾಗ ಡಾಕ್ಟ್ರುಗಳು ಯಾರೂ ಇರಾಕಿಲ್ಲ ರೀ, ಬಂದೈತೆ ರೀ. ನಾವು ಹೋದ್ರೆ ಬೆಳಗಾವಿಗೆ ಹೋಗ್ಬೇಕು, ಹೋಗ್ಬೇಕಾದ್ರೆ ಶಂಕೇಶ್ವರಕ್ಕೆ ಹೋಗಬೇಕು. ಇಲ್ಲಿಂದ ಈಗ ಎರಡು ಮೂರು ಸಲ ಇದೇ ಥರ ಮಾಡಿದವ್ರು ನಾವು. ಶಂಕೇಶ್ವರಕ್ಕೂ ತೋರಿಸಿದವ್ರೆ, ಬೆಳಗಾವಿ ಲಿಕ್ವೇಕ್ಕೂ ಹೋಗಿ ಅಲ್ಲಿಯೂ ತೋರಿಸಿದವ್ರಿ. ನಮಗೆ ಭಾಳ ತ್ರಾಸಾಗೈತೆ ರೀ. ನಮ್ಮ ತಾಯಿನ ಉಳ್ಸ್ಕೋಬೇಕಾದ್ರೆ ನಾವು ಭಾಳ ಕಷ್ಟಪಟ್ಟಿದ್ದೇವೆ ರೀ. ಮತ್ತು ಅಂಥದ್ರಾಗ ನಮ್ಮ ಮಿಸ್ಸಸ್ಗೂ ಅವ್ರಿಗೂ ಆರಾಮಿಲ್ಲ ರೀ. ಅವ್ರದ್ದು ವೈ ಮತ್ತು ಅವ್ರದ್ದು ಬಿದ್ದು ಕಾಲು ಮುರ್ಕೊಂಡ್ರೆ ಮನ್ಯಾಗ ಕಾಲು ಜಾರಿ ಅವ್ರಿಗೂ ದೊಡ್ಡ ತ್ರಾಸು ಆತು ರೀ. ಅಂತ ರಾತ್ರಿ ಇಲ್ಲಿಂದ ನಾವು ಚಿಕ್ಕೋಡಿಗೆ ಇದು ಇದು ದಿಯಾ ಹಾಸ್ಪಿಟ್ಲ್ಗೆ ಹೋದೆವು ರೀ. ಅಲ್ಲಿಂದ ಇವ್ರಿಗೆ ಆಗೋದಿಲ್ಲ ರೀ, ಇವ್ರದ್ದು ಹಾರ್ಟ್ ಭಾಳ ವೀಕ್ ಐತಿ, ಥರ್ಟಿ ಪರ್ಸೆಂಟ್ ಐತಿ, ಮತ್ತು ನಮ್ಮ ಕಡೆಯಿಂದ ಏನು ಆಗೋದಿಲ್ಲ, ನೀವು ಇದಕ್ಕೆ ಒಯ್ಯಿರಿ ಅಂತಂದ್ರು. ಅಂತ ಹೊರಗೆ ಹೋಗಿ ಮತ್ತು ನಾವು ಲಿಕ್ವೇಕ್ ರಾತ್ರಿ ರಾತ್ರಿ ಹೋದ ಕೇಶಿಂದ ಅಲ್ಲಿ ಇದನ್ನು ಮಾಡಿದೆವು. ಅಲ್ಲಿಯೂ ಹೋದ ಕೇಶಿಂದ ಅಲ್ಲಿಯೂ ಆಪ್ರೇಷನ್ ಮಾಡಿಸೋದು.
ಅಂದರೆ ಈ ಅಂದರೆ ಈ ಹಾಸ್ಪಿಟಲ್ ಸ್ಟಾರ್ಟ್ ಇತ್ತಂದ್ರೆ ನಿಮ್ಗೆ ಏನು ತೊಂದರೆ ಇದ್ದಿದ್ದಿಲ್ಲ ರೀ?
ಹಾಂ, ನಮಗೇನು ತೊಂದರೆ ಇರಾಕಿಲ್ಲ ರೀ ಇಲ್ಲಿ ಇತ್ತಂದ್ರೆ.
ಹ್ಞೂ.
ಈಗ ಆದ್ರೆ ನಮ್ಗೆ ಈಗ ಚಾಲು ಆತು ಇವ್ರದ್ದು ಇದನ್ನು ಆದ ಕೂಡಲೇ ನಮ್ಗೆ ಭಾಳ ಸಂತೋಷ ಆಗೈತೆ ರೀ.
ಹ್ಞೂ, ಆಯ್ತು ಸರ. ಈಗ ಹದಿನಾಲ್ಕು ತಿಂಗಳ ಹಿಂದೆ ಈ ಆಸ್ಪತ್ರೆ ಮೇಲೆ ಆರೋಪ ಮಾಡಿದ್ದರು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದೆಲ್ಲ ಸುಳ್ಳು ಐತೆ ನೋಡ್ರಿ ಸರ್ ನಮಗೆ ಅನಿಸ್ತಿದ್ರೆ.
ಹ್ಞೂ.
ಯಾಕಂದ್ರೆ ನಾವು ಮದರ್ಗ, ನಾವು ಮಿಸ್ಸೆಸ, ನಾವು ಎಲ್ಲ ಇಲ್ಲೇ ತೋರಿಸಿದವ್ರು ಹಾಸ್ಪಿಟಲ್ ಚಾಲು ಆದಾಗಿಂದ.
ಹ್ಞೂ.
ನಮಗೇನು ಅವಾಗ ಏನು ಯಾವುದೂ ಏನು ಇದನ್ನು ಎಫೆಕ್ಟ್ ಏನೂ ಆಗಿಲ್ಲ ರೀ.
ಹ್ಞೂ.
ನಮ್ಗೆ ಅವ್ರು ಚೆನ್ನಾಗೇ ನೋಡಿದಾರೆ.
ಹ್ಞೂ.
ಮತ್ತು ರಾತ್ರಿ ನಾವು ಹನ್ನೆರಡಕ್ಕೆ ಬಂದ್ರೂ ಅವ್ರು ಬಂದು ನಮಗೆ ನೋಡಿ ಹೋಗಿದಾರೆ.
ಓಕೆ ಓಕೆ ತಮ್ಮ ಹೆಸರು ರೀ?
ಹಾಂ, ಮೀರಾ ಸಾಹೇಬ್ ಜಮಾದಾರ್, ಗಾಂಧಿನಗರ್.
ಹ್ಞೂ.
ತಾಗಿಂದ ತೋರಿಸ್ತೇವ್ರಿ ನಾವು ಇಲ್ಲಿ.
ಹ್ಞೂ
ಡಾಕ್ಟ್ರುಗಳು ಭಾಳ ಚಲೋ ಅದಾರ. ಪೈಲ ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ದವಾಖಾನೆ ಇತ್ತು, ಅಲ್ಲಿಂದ ತೋರಿಸ್ತೇವ್ರಿ ನಾವು.
ಹ್ಞೂ
ನಮ್ಮ ಹುಡುಗಗಾಗ್ಲಿ ನಮಗಾಗ್ಲಿ ರಾತ್ರಿ ರವಿವಾರ ಸುಡ್ ಸಂಡೇ ಇತ್ತಂದ್ರೆ ಭೀ ಮನೆಯಿಂದ ಬಂದು ಅವ್ರು ಚೆಕಪ್ ಮಾಡ್ತಾರೆ ಡಾಕ್ಟ್ರ್ ರೀ.
ಹ್ಞೂ ಹ್ಞೂ
ಅವ್ರು ಭಾಳ ಚಲೋ ಅದಾರ. ರಾತ್ರಿ ಹನ್ನೆರಡು ಗಂಟೆಗೆ ನಾವು ಒಂದು ಗಂಟೆಗೆ ಅದು ಬಂದಿದ್ದೇವೆ ರೀ ತೋರ್ಸಾಕ ನಮ್ಮ ಹುಡುಗಗೆ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಬಡ್ಡಿಂತ್ರ ನಮ್ಮ ಹುಡುಗರ್ಗಾಗ್ಲಿ ನಮಗಾಗ್ಲಿ ಇಲ್ಲೇ ತೋರಿಸ್ತೇವ್ರಿ ನಾವು.
ಹ್ಞೂ ಹ್ಞೂ
ಅದೆಲ್ಲ ಏನು ಅಪವಾದ ಹೊರ್ಸಿದಾರ, ಅದೆಲ್ಲ ಸುಳ್ಳು ಐತೆ ನೋಡ್ರಿ.
ಓಕೆ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಜ್ಯೋತಿ ಪರೀಟ್ ಐತ್ರಿ.
ನನ್ನ ಹೆಸರು ಇಕ್ರಾಮ್ ಬಿಜಾಪುರ ರೀ.
ಜೋರ ಆವಾಜ್ ರೀ.
ನನ್ನ ಹೆಸ್ ನನ್ನ ಹೆಸರು ಇಕ್ರಾಮ್ ಬಿಜಾಪುರ. ನಾವು ಇಲ್ಲೇ ಓನ್ಯಾಗ ಇರ್ತೇವ್ರಿ ಸರ್.
ಹ್ಞೂ
ಇಲ್ಲಿ ನಮ್ಮ ಮಗಳಿಗೆ ಭೀ ಆರಾಮ್ ಇದ್ದಿರ್ಕಿಲ್ಲ.
ಹ್ಞೂ
ಅವ್ರಿಗೆ ಆಕ್ಸಿಜನ್ ಕೊರತೆ ಇತ್ತು.
ಹ್ಞೂ
ಒನ್ ಟೈಮ್ದಾಗ ಭಾಳ ಸೀರಿಯಸ್ ಆಗಿರು.
ಹ್ಞೂ
ಆ ಟೈಮ್ದಾಗ ಇವ್ರದ್ದು ಭಾಳ ಹೆಲ್ಪ್ ಆತು. ಈ ಹುಕ್ಕೇರಾಗೆಲ್ಲ ಎಲ್ಲಿ ಆಕ್ಸಿಜನ್ ಇಲ್ರಿ.
ಹ್ಞೂ
ಇವ್ರ ಹಾಸ್ಪಿಟಲ್ದಾಗ I C ಯುದ ಇದು ಐತ್ರಿ ಫೆಸಿಲಿಟಿ. ನಮ್ಗೆ ಭಾಳ ಹೆಲ್ಪ್ ಆಗೈತ್ರಿ. ಅಲ್ಲಿ ತಂದು ಇಲ್ಲಿ ಅಡ್ಮಿಟ್ ಮಾಡಿದ್ವಿ. ಒಂದ್ ಎರಡ್ ಮೂರ್ ದಿವ್ಸ ಅವ್ರ I C ಯುದಾಗ ಅಬ್ಸರ್ವೇಷನ್ದಾಗ ಇಟ್ಕೊಂಡ್ರ ಆರಾಮ್ ಮಾಡಿ ಕಳ್ಸ್ಯಾರ್ರಿ. ಮತ್ ನಮ್ಗೆ ಇದು ಸನ್ಯಕಂದ್ರ ಇದು ಚಲೋ ಐತ್ರಿ. ಇಲ್ಲಂದ್ರ ಸಂಕೇಶ್ವರ ಒಯ್ರಿ, ಗಡಿಂಗ್ಲಸ್ ಒಯ್, ಬೆಳಗಾಂಗ್ ಒಯ್ರಿ, ಇದೆಲ್ಲ ಸಮಸ್ಯೆ ಐತಿ. ಅದ್ರ ಸಲುವಾಗಿ ಇದು ಭಾಳ ಚಲೋ ಐತ್ರಿ. ಇಲ್ಲಿ ಸ್ಟಾಪ್ ಇತ್ರಲ್ಲ, ಒಂದ್ ಹತ್ತು ಮಂದಿ ಇದ್ದಾರ್ರಿ ಸ್ಟಾಪ್. ಅವ್ರದ್ದೆಲ್ಲ ಪಾಪ ಲಾಸ್ ಆತ್ ನೋಡ್ರಿ ಇಷ್ಟು ವರ್ಷ.
ಹ್ಞೂ ಹ್ಞೂ
ಬಡವ್ರಿಗೆ ಎಲ್ಲಾ ಹೊಟ್ಟಿ ಮ್ಯಾಲ ಕಾಲ್ ತಂದಂಗ ಆತ್ರಿ ಇದೆಲ್ಲ ಬಂದ್ ಮಾಡಿ.
ಈಗ ಮರಳಿ ಆಸ್ಪತ್ರೆ ಇವತ್ತು ಸ್ಟಾರ್ಟ್ ಆಗೈತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಆಸ್ಪತ್ರೆ ಸ್ಟಾರ್ಟ್ ಆತ್, ನಮ್ಗೆ ಭಾಳ ಖುಷಿ ಐತ್ರಿ ಸರ್.
ಹ್ಞೂ
ನಮ್ಗೆ ಭಾಳ ಹೆಲ್ಪ್ ಆತ್. ಈಗ ಮತ್ತ ಈಗ ರಾತ್ರಿ ಹತ್ತು ಆದ ನಂತರ ಯಾವ ಡಾಕ್ಟರ್ ಸಿಗಂಗಿಲ್ರಿ ನಮ್ಗೆ.
ಹ್ಞೂ
ಆದ್ರೆ ಇದು ಟ್ವೆಂಟಿ ಫೋರ್ ಅವರ್ಸ್ ಸಿಗ್ತೈತ್ರಿ ನಮ್ಗೆ.
ಹ್ಞೂ ಓಕೆ
ಇದು ಭಾಳ ಮಂದಿಗೆ ಭಾಳ ಅನುಕೂಲ ಐತ್ರಿ ಸರ್.
ಓಕೆ, thanks ರೀ.